ಸ್ವರಚಿತ ಕವನದ ಶೀರ್ಷಿಕೆ ಹಡೆದವ್ವ. ಹಡೆದವ್ವ. ಕರುಳು ಬಳ್ಳಿ ಕತ್ತರಿಸಿ ಜೀವ ಕೊಟ್ಟಾಳೋ, ತುತ್ತಿನಲ್ಲಿ ಮುತ್ತಿಟ್ಟು ನಮ್ಮನ್ನು ಬೆಳೆಸ್ಯಾಳೋ. ಕರುಣೆ ಇರಲಿ ಮುಪ್ಪಿನ ವಯಸ್ಸಿನಾಗ ಅವಳ ವಯಸ್ಸು ನಮಗೂ ಬರತೈತಿ. ಮಗುವು ಅತ್ತರೆ ತಾ ಅತ್ತು ತನ್ನೊಳಗಿನ ನೋವು ನುಂಗುತ ಬಾಲ್ಯ ಯೌವನದ ವಯಸ್ಸಿನಲ್ಲಿ ನಮಗಿಷ್ಟದಂತೆ ಬೆಳೆಸಿದವಳು. ಕಾಣದ ಆ ದೇವರಿಗಿಂತ ಕಣ್ಣೆದುರಿಗಿರುವ ತಾಯಿ ದೇವರ ಪೂಜಿಸಿರೋ. ಒಂಬತ್ತು ತಿಂಗಳು ಗರ್ಭದಲ್ಲಿ ಬಚ್ಚಿಟ್ಟು ತನಗೆ ಪುನರ್ಜನ್ಮದಂತೆ ಜನ್ಮ ನೀಡ್ಯಾಳೋ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳ ಮರೆಯಬೇಡಿರೋ, ಹಾಲುಣಿಸಿದವಳೆದೆಗೆ ಒದೆಯಬೇಡಿರೋ, ಈ ದೇವರ ವೃದ್ಧಾಶ್ರಮಕ್ಕೆ ತಳ್ಳಬೇಡಿರೋ. ಅರವತ್ತಾದರೆ ಅರಳು ಮರಳು ಅಂತಾರೋ, ಮಗುವಿನ ಮನಸ್ಸು ಅವಳಿಗೂ ಬಂದಿರ್ತೈತೋ. ಒಂದೊಮ್ಮೆ ನಿಮ್ಮ ಬಾಲ್ಯ ನೆನಪು ಮಾಡಿಕೊಳ್ಳಿರೋ, ಆ ಮುಗ್ಧ ಮನಸ ಜೋಪಾನ ಮಾಡಿರೋ. ಏಳೇಳು ಜನ್ಮ ಪಡೆದರೂ ನಾವು ತೀರಿಸಲಾಗದು ಈ ಹಡೆದವ್ವನ ಋಣವ, ಈ ಹಡೆದವ್ವನ ಋಣವ. ಧನ್ಯವಾದಗಳೊಂದಿಗೆ.